ಬಾಯ್ ಎಲ್ರು ಮಾತಾಡಿಸ್ದೆ, ಇನ್ನೊಂದು ಹೊಸ ವಿಡಿಯೋ ಮಾಡುವ. ಇನ್ನೊಂದು ಗಾಡಿ Dominar 400. ಇಷ್ಟು ದಿನ ಆದಮೇಲೆ ಈ ಗಾಡಿ ಅಂತ ರಿವ್ಯೂ ಮಾಡ್ತಿದ್ದೆ ಹೇಳಿ ಹೇಳ್ತೆ. Watch out. ಜೈ ಶ್ರೀರಾಮ್, ರಾಮ್ ರಾಮ್ ಹೇಳಿ ಗಾಡಿ ಮೇಲೆ ಹಾಕ್ಸಿರದ. ಈ ಗಾಡಿ ಎಂತಕ್ಕೆ ಮಾಡ್ತಿದ್ದೆ ಅಂದರೆ, ಈಗ 400 ccಲಿ ನನಗೆ ಈ ಗಾಡಿನೇ ಬೆಸ್ಟ್ ಕಂಡದ್ದು. ಪ್ರೈಸಿಂಗ್ ಆಗಲಿ, ಇದ್ರ ಓಡೋದಾಗಲಿ, ಮೈಲೇಜ್ ಆಗಲಿ, ಮೇಂಟೆನೆನ್ಸ್ ಆಗಲಿ, ಎಲ್ಲದೂ ಬೆಸ್ಟ್ ಇದ್ದು. ಲುಕ್ಕು ಮಸ್ತಿದ್ದು ಗಾಡಿದು, ಒಳ್ಳೆ ಬಲ್ಕ್ ಗಾಡಿ ಅನ್ನಿಸ್ತು. ಹಂಗಾಗಿ ನಾ ಈ ಗಾಡಿ ಕಾಣಿಸ್ತಿದ್ದೆ. ಹೈಲಿ ರೆಕಮೆಂಡೆಡ್ ಗಾಡಿ.
ಹಿಂಗಿಂದು ರೋಡ್ ಚಲೋ ಉಂಟು.
ಈ ಗಾಡಿದು ಪಿಕಪ್ ಮಸ್ತಿದ್ದು, ಮತ್ತು ಲಾಂಗ್ ಟೂರ್ ಹೊಡೆ ಅಂದರು ಅದಕ್ಕೆ ಮಾಡಿದ ಗಾಡಿ ಇದು ಮೇನಾಗಿ. ಮತ್ತು ಗ್ರೌಂಡ್ ಕ್ಲಿಯರೆನ್ಸ್ ಚಲೋ ಇದ್ದು, ಅಪ್ಸೈಡ್ ಡೌನ್ ಫೋಕ್ಸು ಎಲ್ಲ LEDನೇ ಬತ್ತು, ಎಲ್ಲೂ ಹ್ಯಾಲೋಜಿನು ಇದೆಲ್ಲ ಅಂತಿಲ್ಲ. KTM ಇಂದ ಇಂಡಿಕೇಟ್ರು.
ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು.
ಬ್ರೇಕಿಂಗ್ ಹೊಡಿಲ್ಲ, ಚಲೋ ಇದ್ದು. ಸ್ವಲ್ಪ ವೇಟು ಗಾಡಿ, ನುಗ್ಸೊಡಿಲ್ಲ, ಚೂರು ವೇಟ್ ಅನ್ನಿಸ್ತು. ಆದರೆ ಹೊಡಿಲಕ್ಕು ಹಿಂಗೆ ಹೆಂಗೆ ಬೇಕೋ ಹಂಗೆ. ರೋಡ್ ಗ್ರಿಪ್ಪು ನನ್ನ RC ಅಷ್ಟು ಇಲ್ಲದ್ರೂ ಒಳ್ಳೆ ರೋಡ್ ಗ್ರಿಪ್ ಇತ್ತು. ಅಂದರೆ RC ಹೇಳ ಹಿಂಗೆ ಟ್ರ್ಯಾಕಿಗೆ ಮಾಡಿಸಿದ್ದು, ಇದು ಅದಕ್ಕಲ್ಲ, ಇದು ಬೇರೆನೇ ಕ್ಯಾಟಗರಿ ಇದು. ಮತ್ತು ಅಲಾಯ್ಸ್ ಡಿಸೈನು ಮಸ್ತ್ ಕಾಣುತ್ತವು, ಒಂಥರ ಮಸ್ತ್ ಲುಕ್ ಇದ್ದು. ನೀವು ಯಾವನ ಇವ? ಮತ್ತು ಈಗ ಹೋಗಿ ಕೇಳೋದ್ರು ತಂದೆ ಸರಿ ಇದ್ರು ಆತ. ಮತ್ತೆ ಹಿಂಗೆ ಅದು ಇತ್ತು ಹಂಗೊಂದ್ಸಲ. ನಾ ಫುಲ್ ಜಾರ್ಸ್ಕೊಂಡು ನಿಲ್ಸಿದ್ದೆ. ಅವು ನೀ ಸ್ಪೀಡ್ ಬಂದಿದ್ದೆ ನೋಡ್ಕೊಂಬ, ಫುಲ್ ನೀನೇ ನೋಡ್ಕೊಂಬರ, ನಾ ಹಿಂಗೆ ಅಡ್ವಪ್ಪು, ನಾ ಹಿಂಗೆ ಬಪ್ಪುದೆ ಸರಿ ಇದ್ದು ನಂದು ಹಂಗಾರೆ ಹೇಳತ್ತೆ. ಉಡುಪಿಲಿ ಮಾತಾಡ್ಲ ಅವತ್ತು ತುಳು ಬಂದರೆ ಅವಕ್ಕೂ ಹೆದರ್ತಾವ. ಮತ್ತೆ ನಾವು ತುಳು ಬತ್ಲಿ ಅಲ್ಲ ಇಲ್ಲಿ, ಹಂಗಾಗಿ ಸುಮ್ಮನೆ ಇರಕ್ಕೆ ಹೋತು. ಹೊರಗಡೆಯಿಂದ ಬಂದವರು ಹೊಳಿ ಡಾಮಿನೇಟ್ ಮಾಡ್ತಾವು ನಮ್ಮ.
ಇಲ್ಲಿ ಶೆಕೆಗೆ ಹೊರಗೆ ಬೀಳೋದೇ ಕಷ್ಟ ಇದು. ಹೆವಿ ಶೆಕೆ. ನಿಂಗಳ ಬದಿ ಹೆಂಗಿದ್ದು ಶೆಕೆ ಹೇಳಿ ಕಮೆಂಟ್ನಲ್ಲಿ ಹಾಕಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡುವ, ಫ್ರೀ ಇದ್ದು ಹಿಂಗೆ ಒಂದು ಸತಿಗೆ ಮುಟ್ಟಿದ್ ಆತು.
ಹೋಗಿ ಊಟ ಮಾಡಿ ಮಲಕ್ಕೋ.
ನಿಮಗೆ ಎಂತ ಅನ್ನಿಸ್ಕೊಳ್ಳಿ ಕಮೆಂಟ್ ಹಾಕಿ. ನಿಂಗೆ ಎಂತ ಹೇಳ್ತೇಳಿ ನಂಗೆ ಏನು ಬೇಜಾರಿಲ್ಲ. ನಿಮ್ಗೆ ಎಲ್ಲರ ಕಮೆಂಟಿಗೂ ನಾನು ರಿಪ್ಲೈ ಮಾಡೇ ಮಾಡ್ತೆ. ನಾನು ಬೇಕಾದ್ರೆ ಹಳೆ ವಿಡಿಯೋ ನೋಡಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಗಾಯ್ಸ್. ಹೌದು, ವಾರಕ್ಕೊಂದು ವಿಡಿಯೋ ಹಾಕ್ತೆ ಹೇಳ್ದಿದ್ದೆ, ಆದರೆ ಕೆಲವು ಕಾರಣದಿಂದ ಹಾಕ್ಲಾ ಇಲ್ಲ, ಹಾಗೆ ಇದ್ದಿತ್ತು. ಈಗ ಮತ್ತೆ ಹಾಕ್ತೆ, ಆದಷ್ಟು ಮಾಡಿ. ಎಂತೂ ಕಂಟೆಂಟ್ ಇಲ್ಲದೆ ಅಂತೂ ಹಿಂಗೆ ಮಳ್ ಮಳ್ ವಿಡಿಯೋ ಹಾಕ್ಲ ಹೋತ್ಲೆ ಮಾತ್ರ ನೋಡಂಗಾರು ಇರೋಕ್ಕಾಯ್ತು, ಎಂತರ ಒಂದು ವಿಷಯರು ಹೇಳಕ್ಕಾಯ್ತು. ಎಂತ ಹೇಳಕ್ಕವಪ್ಪ, ಇಲ್ಲಿ ಕೇಳ್ದಾಗ ಗಾಡಿನೂ ಸಿಗ್ತಿಲ್ಲ. ಆ Xtreme 125 video ಮಾಡಾಕೊಂಡು 3 ದಿನ ಹೀರೋ ಶೋರೂಮಿಗೆ ಹೋದೆ. ಒಂದು ದಿವಸ ಗಾಡಿ ಡೆಲಿವರಿ ಕೊಡೋದಿದ್ದು ಹಂಗಾರೆ ಅಂದ, ಮತ್ತೊಂದು 2 ದಿನ ಟ್ರಕ್ನಲ್ಲಿದ್ದು ತೆಗೆದು ಕೊಡ್ತೆ, ಸಂಜಪ್ಪಗೆ ಬಾ ನಾಳಂಗೆ ಬಾ ಹಿಂಗೆ ಹೇಳ್ಕೊಂಡೆ ಕಾಲ ಹಾಳು ಮಾಡ್ದೆ ಅಂದ. ಹಿಂಗಾಗಿ ಮಾಡಲ ಇಲ್ಲ, ಮಾಡ್ತೆ ಯಾವ್ದಾದ್ರು ಗಾಡಿ ಸಿಕ್ಕಿರ ಇನ್ನು ಮುಂದರುವ. ನಿಂಗೆ ಸಪೋರ್ಟ್ ಮಾಡೋ ಅಷ್ಟೇ. ಸಪೋರ್ಟ್ ಅಂದ್ರೆ ಏನು ಸೂತಿದ, ವಿಡಿಯೋ ನೋಡೋದು, ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಬಿಡೋದು, ಮತ್ತೇನಿಲ್ಲ. ಇಷ್ಟ ಆದರೆ ನೀವು ಫ್ರೆಂಡ್ಸಿಗೂ ಕಳಿಸಿ, ಅವು ನೋಡ್ತಾ. ಮತ್ತೊಂದು ಅಂದರೆ ನನ್ನ ಗೋಪ್ರೋ ಇಲ್ಲ, ಮತ್ತು ಹೆಂಗೆ ವೀಡಿಯೋ ಮಾಡ್ತಾ ಕೇಳಿದರೆ ಅದೊಂದು ಜುಗಾಡಿದ್ದು. ನಿಂಗೆ ಅದು ಬೇಕು ಅಂದರೆ ಅದ್ರ ಮೇಲೆ ಒಂದು ವೀಡಿಯೋ ಮಾಡ್ತೆ, ನಾ ಹೆಂಗೆ ವೀಡಿಯೋ ಮಾಡ್ತೆ, ಎಂತ ಐಟಮ್ ಇಟ್ಕೊಂಡು ಮಾಡ್ತೆ ಹೇಳಿ ಅದು ಕಮೆಂಟ್ನಲ್ಲಿ ಹಾಕಿ ಕಾಣಿಸುವ. ಈ ಡಾಮಿನರ್ ತಗೊಳ್ಳಳೆ ನಿಂಗೆ ನೋಡ್ತೀಯ ಅದು ಹೌದೊಳರೆ, ಅದ್ರ power, BHP, horse power, ಮಣ್ಣು ಮಸಿ ಎಲ್ಲ ನಿಂಗೆ ಗೊತ್ತಿರ್ತು. ಮತ್ತು ಅದೆಲ್ಲ ಹೇಳ್ಕೆತ್ ನಾ ಇರ್ತೀನಿಲ್ಲ. ಗಾಡಿ ಓಡಿಸ್ಲೆ ಹೆಂಗೆ ಹೋತೋಳು ಇಷ್ಟೇ ಹೇಳ್ತಿರೋದು ನಾನು. ಗಾಡಿ ಓಡಿಸ್ಲೆ ಹೆವಿ ಕಂಫರ್ಟೇಬಲ್ ಇದ್ದು, ಪ್ರತಿ ಗೇರಲ್ಲಿ ನೀವು ಪಿಕಪ್ ಸಿಕ್ತು. ನಿಂಗೆ ಹೈ ಬಜೆಟಿನ ಗಾಡಿ ಬಿಟ್ಕೊಂಡು ಒಂದು ಒಳ್ಳೆ ಬಜೆಟಲ್ಲಿ ಒಳ್ಳೆ ಪವರ್ ಬೇಕು, ಲಾಂಗ್ ಹೊಡಿತಿ, ಮೈಲೇಜ್ ಬೇಕು, ಎಲ್ಲದು ರಿಕ್ವೈರ್ಮೆಂಟ್ ಇದ್ದದ್ದು ಇದೇ ಗಾಡಿ. ಮಾತಾಡಿದ ಮಾತು ಹೆಚ್ಚು ಕಮ್ಮಿ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ವಿಲಿಯ. ಇನ್ನೊಂದು ವಿಡಿಯೋ ಇಷ್ಟ ಇತ್ತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ವೀಡಿಯೋಕ್ಕೆ ಕಾಯ್ತಾ ಇರಿ. ಅಥವಾ ಸೆಕೆಂಡ್ ಹ್ಯಾಂಡ್ ಗಾಡಿ ಬೇಕು ಅಂದರೆ ಸೆಕೆಂಡ್ ಹ್ಯಾಂಡ್ ಶೋರೂಮಿಗೆ ಹೋಗ್ಬೇಕಾದ್ರೆ ಒಂದು ವಿಡಿಯೋ ಮಾಡ್ಕೊಂಬತ್ತೆ, ನೋಡ್ಕೊಳ್ಳಿ.